ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಅಂತ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ಎಂಟನೇ ತಾರೀಕು ಬ್ಯಾ ಈ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಸೊ ಎಂಟನೇ ತಾರೀಕು ಸಾರಿ ಎಂಟನೇ ತಾರೀಕು ಅಂತೀನಿ, ಟ್ವೆಂಟಿ ಟೂ ಸೆಕೆಂಡು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ಟೂಗೆ ನಾನು ಫ್ರೀ ಇರ್ತೀನಿ, ಟ್ವೆಂಟಿ ಟೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಎಕ್ಸಾಕ್ಟ್ಲಿ ಟ್ವೆಂಟಿ ಟೂ ನಮಗೆ ಬಂದು ಫ್ರೈಡೇನೇ ಬರುತ್ತೆ. ಎಸ್, ಫ್ರೈಡೇ ನೆಕ್ಸ್ಟು ಈ ಫಿಫ್ಟೀನ್ತಿಂದಲ್ಲ, ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ಸೆಕೆಂಡ್ ಜಾ ಇದಕ್ಕೆ ಬೇಕಿದ್ರೆ ನೀವು ಜಾಯ್ನ್ ಆಗಿ ಕಲಿಬೋದು. ಮಾರ್ಕೆಟಲ್ಲಿ ಕ್ಲಿಯರಾಗಿ ಹೇಳಿದೆ ಸ್ಟೂಡೆಂಟ್ಸ್ಗೆ, ಇವತ್ತು ಮಾರ್ಕೆಟು ನಿನ್ನೆ ಇನ್ಸೈಡ್ ಕ್ಯಾಂಡಲ್ ಮಾಡಿದೆ, it should break inside higher ಲೋನ ಬ್ರೇಕ್ ಆಗದಲ್ಲೇ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಬೇಡಿ, ಅದು ಟ್ರೇಡ್ ನಮಗೆ ಕನ್ಫರ್ಮೇಷನ್ ಇರೋದಿಲ್ಲ ಅಂತ. ಸೇಮ್ ಮಾರ್ಕೆಟ್ ಮಾರ್ಕೆಟು ನಾಳೆ ಮೂರು ದಿನ ರಜೆ ಇರೋದ್ರಿಂದ, ಲೈಕ್ ನಾಳೆ ನಾಡಿದ್ದು ಭಾನುವಾರ ಮೂರು ದಿನ ರಜೆ ಇರೋದ್ರಿಂದ ಮಾರ್ಕೆಟ್ ಕಂಪ್ಲೀಟ್ ಸೈಡ್ ವೇಸ್ ಇದೆ and side ways to volatile, total volatile ಇದೆ. ಸೊ ಇವತ್ತು ನಾನು ಕೂಡ ಎಲ್ಲಿ ಟ್ರೇಡ್ ಮಾಡಿದ್ದೀನಿ ಏನು ಅನ್ನೋದು ಕೂಡ ಗೈಡ್ ಮಾಡ್ತೀನಿ. So let's see my profit or loss ನೋಡೋದಾದರೆ ಆಲ್ಮೋಸ್ಟ್ ಏಳು ಸಾವಿರ ಮಾಡಿದ್ದೀನಿ. ಇದಕ್ಕಿಂತ ನೋ ಮೋರ್ ಎಕ್ಸ್ಪೆಕ್ಟೇಷನ್ಸ್. ಇವತ್ತು ಆ್ಯಕ್ಚುಲಿ ಹತ್ತು ಸಾವಿರ ಮಾಡೋದು ಕೂಡ ಕಷ್ಟನೇ ಇದೆ ಮಾರ್ಕೆಟಲ್ಲಿ, very difficult. Let refresh it once. So close the portal for the day, no more trades. So ಇವಾಗ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ ಮಾರ್ಕೆಟಲ್ಲಿ ಏನಾಗಿದೆ, ಲಾಜಿಕ್ ಬಿಹೈಂಡ್ the trade ಅನ್ನೋದನ್ನು ಎರಡೂ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಮಾರ್ಕೆಟಲ್ಲಿ ಫಸ್ಟು ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ಡೇ ಹೈ ಮೇಲೆ ಕ್ಯಾಂಡಲ್ ಕ್ಲೋಸ್ ಆಗಲಿ ಅಂತ. ಇದು first rejection candle, day high ಮೇಲೆ ಹೋಗಲಿಲ್ಲ. ಸೆಕೆಂಡ್ ರಿಜೆಕ್ಷನು ಡೇ ಹೈ ಮೇಲೆ ಹೋಗಿಲ್ಲ. ಥರ್ಡ್ ರಿಜೆಕ್ಷನು ಡೇ ಹೈ ಮೇಲೆ ಹೋಗಿಲ್ಲ. ಫೋರ್ತ್ ರಿಜೆಕ್ಷನು ಡೇ ಹೈ ಮೇಲೆ ಹೋಗಿಲ್ಲ. ಸೊ ಸ ನಾನು ಟ್ರೇಡ್ ಮಾಡಿದ್ದಲ್ಲಿ ಎಕ್ಸಾಕ್ಟಾಗಿ ಮಾರ್ಕೆಟು ಡೇ ಹೈಯಿಂದ ರಿಜೆಕ್ಷನ್ ತೊಗೊಂಡು ರಿಟರ್ನ್ ಬಂತು ನೋಡಿ. ರಿಟರ್ನ್ ಬಂದಾಗ ನಾನು ಇಲ್ಲಿ ಬಂದಾಗ ಒಂದು ಟ್ರೇಡ್ ತೊಗೊಂಡೆ, ಇಲ್ಲಿ ರನ್ನಿಂಗ್ ಕ್ಯಾಂಡಲಲ್ಲಿ ಇಲ್ಲಿ ಟ್ರೇಡ್ ಎತ್ಕೊಂಡಿದ್ದು ನಾನು. Because day ಲೋನ ಬ್ರೇಕ್ ಡೌನ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ, because market high ಮೇಲೆ ಹೋಗ್ತಿಲ್ಲ, ರಿಜೆಕ್ಷನ್ ತೊಗೊಳ್ತಿದೆ, there might be trap ಆಗ್ಬೋದು ಅಂತ. ನನಗೆ ಆಲ್ಮೋಸ್ಟ್ ಇಲ್ಲಿ ತೊಗೊಂಡಾಗ ಹತ್ತು ಪಾಯಿಂಟ್ ತನಕ ಪ್ರಾಫಿಟ್ ತೋರಿಸ್ತಾ ಇತ್ತು, ಬಟ್ ಸಡನ್ ರಿವರ್ಸ್ ಆಗೋದು ಸ್ಟಾರ್ಟ್ ಆಯಿತು. ಸೊ ನಾನು ಇಮಿಡಿಯೇಟಾಗಿ ಎಕ್ಸಿಟ್ ಕೂಡ ಆಗಿಬಿಟ್ಟೆ, ಏಕೆಂದ್ರೆ ಮಾರ್ಕೆಟ್ ಸೈಡ್ ವೇಸ್ ಇದೆ, ಕನ್ಫ್ಯೂಷನ್ ಇದೆ. Because market ಇಲ್ಲಿಂದ ಕೆಳಗಡೆಗೆ ಹೋಗೋವರೆಗೂ ನಮಗೆ ಫಾಸ್ಟ್ ಪ್ರೀಮಿಯಂ ಕೂಡ ಮೂವ್ ಆಗೋದಿಲ್ಲ, ಏನಕ್ಕೆ ರಿಸ್ಕು ಅಂತ. ಸೊ ಅದಾದಮೇಲೆ ಮಾರ್ಕೆಟಲ್ಲಿ ನೋಡಿ ಕಂಪ್ಲೀಟ್ ಥರ್ಡ್ ಟೈಮ್ ಬಂದು ರೆಸಿಸ್ಟೆನ್ಸ್ ತೊಗೊಂಡಿದೆ, ಇದು ಫೋರ್ತ್ ಟೈಮ್ ರೆಸಿಸ್ಟೆನ್ಸ್ ತೊಗೊಳ್ತಿದೆ. ಈ ಥರ ರೆಸಿಸ್ಟೆನ್ಸ್ ತೊಗೊಬೇಕಾದ್ರೆ ಟ್ರೇಡ್ ಹೇಗೆ ಮಾಡ್ತೀರಾ? ವೆರಿ ಡಿಫಿಕಲ್ಟ್ ಅಲ್ವಾ? ಲೈಕ್ ಈ ಇಷ್ಟೊಂದು ರೆಸಿಸ್ಟೆನ್ಸ್ಗಳನ್ನ ಮಾರ್ಕೆಟ್ ಫೇಸ್ ಮಾಡಬೇಕಾದ್ರೆ ಟ್ರೇಡ್ ಎಲ್ಲಿಂದ ಮಾಡೋದು? It's quite difficult. So ಅದೇ ರೀಸನ್ಗೆ ಹೇಳಿದ್ದು ಮಾರ್ಕೆಟು ಇವಾಗ ವೆರಿ ಡಿಫಿಕಲ್ಟ್ ಇದೆ ಇವತ್ತು ಟ್ರೇಡ್ ಮಾಡಲಿಕ್ಕೆ ಅಂತ. ಇವತ್ತು ತುಂಬ ಜನ ಸ್ಟೂಡೆಂಟ್ಸು ನೋ ಟ್ರೇಡ್ ಅಂತ ಹಾಕಿರ. ಎಸ್, ಅಫ್ಕೋರ್ಸ್ ಇವತ್ತು ನೋ ಟ್ರೇಡೇನೆ, ನಂದು ಕೂಡ ಇದೇನು ಹಂಡ್ರೆಡ್ ಪರ್ಸೆಂಟ್ ಟ್ರೇಡ್ ಅಂತ ಹೇಳೋದಿಲ್ಲ, ಲೈಕ್ ಒಂದು ಪ್ರಿಡಿಕ್ಷನ್ ಟ್ರೇಡ್ ಅಷ್ಟೇ. ತುಂಬ ಸಲ ಮಾರ್ಕೆಟ್ ಟ್ರ್ಯಾಪ್ ಮಾಡಿ ಬಂದಿತ್ತು. ಪ್ಲಸ್ ಮಾರ್ಕೆಟಲ್ಲಿ ಸ್ಟ್ರಕ್ಚರ್ ವೈಸ್ ಹೇಳಬೇಕು ಅಂದರೆ ಎಮ್ ಪ್ಯಾಟ್ರನ್ ಕೂಡ ಆಗಿತ್ತು. ಆಲ್ಮೋಸ್ಟು ಮಾರ್ಕೆಟು ಇಲ್ಲಿ ಬಂದು ಹಿಂಗೆ ಬಂದು ಹಿಂಗೆ ಬರಬೇಕಾದ್ರೆ it is a neckline break down M pattern ಕೂಡ ತೋರಿಸ್ತಾ ಇತ್ತು ನನಗೆ. ಸೊ ಅದೇ ರೀಸನ್ಗೆ ಟ್ರೈ ಮಾಡಿದೆ ಅಷ್ಟೇ. ಸೊ ಅಂದ್ಬಿಟ್ಟು ಬೇರೆ ಯಾವ ಲಾಜಿಕ್ಕು ಕೂಡ ನಾನಿಲ್ಲಿ ಯೂಸ್ ಮಾಡಿಲ್ಲ. ಓಕೆ, ಕಲಿಬೇಕು ಅನ್ನೋರು ಟ್ವೆಂಟಿ ಸೆಕೆಂಡ್ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಬ್ಯಾಂಕ್ ನಿಫ್ಟಿ ಈ ಥರ ಆಗಿಲ್ಲ, ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಒಳ್ಳೆ ಟ್ರೇಡ್ ಇತ್ತು ಆ್ಯಕ್ಚುಲಿ.
ನಿಮಗೆ ಇವತ್ತು ಬ್ಯಾಂಕ್ ನಿಫ್ಟಿ ಹೇಳ್ಬೇಕಂದ್ರೆ ಎಕ್ಸಾಕ್ಟ್ಲಿ ಡೇ ಹೈನ ರಿಮೂವ್ ಮಾಡಿತ್ತು, ಅದು ಇನ್ಸೈಡ್ ಕ್ಯಾಂಡಲ್ ಆಗಿತ್ತು. ಬಟ್ ಡೇ ಹೈನ ರಿಮೂವ್ ಮಾಡಿದ್ಮೇಲೆ ರಿಟ್ರೇಸ್ಮೆಂಟ್ ಬಂದಮೇಲೆ ಟ್ರೇಡ್ ಮಾಡಿದರೂ ಕೂಡ ಒಂದು ಒಳ್ಳೆ ಪ್ರಾಫಿಟಬಲ್ ಡೇ ಇದು ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಅದಾದಮೇಲೆ market again bouncing back to the ಎಕ್ಸಾಕ್ಟಾಗಿ ಒಂದು ಲೆವೆಲಿಂದ ಬೌನ್ಸ್ ಆಗ್ತಿದೆ. ಬೌನ್ಸ್ ಆಗಿ ಅಗೇನ್ ರಿಟ್ರೇಸ್ಮೆಂಟು, again breakout. So bank Nifty bullish side ಇದೆ. ಎಕ್ಸಾಕ್ಟ್ಲಿ ನೋಡಿ, ಬ್ಯಾಂಕ್ ನಿಫ್ಟಿ ಬುಲ್ಲಿಶ್ ಸೈಡ್ ಇದೆ, ನಿಫ್ಟಿ ಬಂದು ಕಂಪ್ಲೀಟ್ ಸೈಡ್ ವೇಸ್ ಇದೆ. ಸೊ ಟಫ್ ಟಫ್ ಅಲ್ವಾ? ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಇತ್ತು ಇವತ್ತು, ನಿಫ್ಟಿಯಲ್ಲಿ ಟ್ರೇಡ್ ಇರಲ್ಲ, ಓಕೆನಾ? ಆ್ಯಂಡ್ ನಿಮಗೆ ಇನ್ನೊಂದು ಇವಾಗ ಲೈಕು ಫಾರೆಕ್ಸಲ್ಲಿ ಯೂಶ್ವಲಿ ನೀವು ಫಾರೆಕ್ಸ್ ಟ್ರೇಡ್ ಮಾಡ್ತೀರಾ ಅಂದರೆ ಆದಷ್ಟು ಡೈರೆಕ್ಟು ಕ್ರಿಪ್ಟೋ ಟ್ರೇಡ್ ಮಾಡೋದೇ ಇಥೇರಿಯಮ್ ಟ್ರೇಡ್ ಮಾಡಿ. ಇಥೇರಿಯಮ್ ಟ್ರೇಡ್ ಮಾಡೋದು ನಿಮಗೆ ನಿಫ್ಟಿ ಟ್ರೇಡ್ ಮಾಡಿದ ಥರ ಅಟ್ಲೀಸ್ಟು ಮೂಮೆಂಟು ಸ್ವಲ್ಪ ವಾಲಟೈಲ್ ಕಡಿಮೆ ಇರುತ್ತೆ, ಹಾಗಾಗಿನೇ. ಸೊ ಇಥೇರಿಯಮಲ್ಲಿ ನೋಡಿ ಇವತ್ತು ಮಾರ್ಕೆಟಲ್ಲಿ ವೆರಿ ಈಸಿ ಟ್ರೇಡ್ಸು. ಏನಕ್ಕೆ ಅಂದರೆ ಮಾರ್ಕೆಟು ಇಥೇರಿಯಮಲ್ಲಿ ಕೂಡ ಅದೇ ಸೇಮ್ ಇಶ್ಯೂ ಫೇಸ್ ಮಾಡ್ತಿದೆ. ಏನು ಮಾರ್ಕೆಟು ಹೈನ ಒಂದು ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ, ಐದು ಸಲ ಹೈನ ಬ್ರೇಕ್ಔಟ್ ಮಾಡೋಕ್ಕೆ ಹೋಗ್ತಾ ಇದೆ, ಬ್ರೇಕ್ಔಟ್ ಆಗ್ತಿಲ್ಲ, ಬ್ರೇಕ್ಔಟ್ ಮಾಡೋಕ್ಕೆ ಹೋಗ್ತಾ ಇದೆ, ಆಗ್ತಾಯಿಲ್ಲ. ಸೊ ಇಥೇರಿಯಮಲ್ಲಿ ಕೂಡ ಇವತ್ತು no trades actually. So complete sideways ಇದೆ ಮಾರ್ಕೆಟು, ಓಕೆನಾ? Okay, let's meet up on Monday. Thank you all.